ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ವಿಶೇಷವಾಗಿ ನಾಳೆ ಪ್ರದೋಷ ಇರೋದ್ರಿಂದ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಶನಿಯಿಂದ ಬರ್ತಾ ಇರುವಂಥ ಸಮಸ್ಯೆ ಇರ್ಬೋದು. ಅಂದರೆ ಗ್ರಹ ಬಾಧೆಗಳಿಂದ ನಮಗೆ ತುಂಬಾ ಸಮಸ್ಯೆ ಆಗ್ತಿದೆ, ಸಾಡೆ ಸಾತಿ ಸಮಸ್ಯೆ ಇದೆ, ಕುಜ ದೋಷಗಳಿದೆ, ಅಂಗಾರಕ ದೋಷಗಳಿದೆ. ಅಂದರೆ ಶನಿಯಿಂದ ಬರ್ತಿರೋವಂಥದ್ದು ಯಾವುದೇ ಸಮಸ್ಯೆಗಳಿರ್ಬೋದು, ಇಂಥದ್ದೇ ಸಮಸ್ಯೆ ಅಂತ ಹೇಳೋಕ್ಕಾಗೋದಿಲ್ಲ, ಅವರವ್ರಿಗೆ ಗೊತ್ತಿರುತ್ತೆ. ಅಂಥ ಸಮಸ್ಯೆಗಳು ರಾಹು ಕೇತುದು ಸಮಸ್ಯೆ ಇರ್ಬೋದು, ಅಥವಾ ನವಗ್ರಹಗಳ ಶಾಪಗಳಿಂದ ಬರ್ತಿರೋಂಥ ಸಮಸ್ಯೆ ಇರ್ಬೋದು, ಸಾಡೆ ಸಾತಿಯ ಸಮಸ್ಯೆಗಳಿರ್ಬೋದು. ಅಂಥವರು ನಾಳೆ ದಿನ ವಿಶೇಷವಾಗಿ ಒಂದು ಪುಟ್ಟ ತಂತ್ರನ ಮಾಡ್ಕೊಬೋದು. ಯಾಕಂದರೆ ನಾಳೆ ಪ್ರದೋಷದ ಸಮಯದಲ್ಲಿ ವಿಶೇಷವಾಗಿ ಶಿವನ ದೇವಸ್ಥಾನಕ್ಕೆ ಯಾರು ಹೋಗೋಂಥ ಅಭ್ಯಾಸ ಇಟ್ಕೊಂಡಿರ್ತಾರೋ ಅವರು ಇದನ್ನು ಖಂಡಿತವಾಗ್ಲೂ ಮಾಡ್ಕೊಬೋದು. ಯಾಕಂದರೆ ನಮಗೆ ಗ್ರಹ ಬಾಧೆಗಳು ಜಾಸ್ತಿ ಇದ್ದಾಗ, ಶನಿ ನಮಗೆ ತುಂಬಾ ಕಷ್ಟ ಕೊಡ್ತಾ ಇದ್ದಾರೆ ಅಂದಾಗ ನಾವು ಶಿವನ ಪ್ರಾರ್ಥನೆ ಮಾಡಿದಾಗ ಆ ಸಮಸ್ಯೆಗಳು ಬೇಗ ಪರಿಹಾರ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಪ್ರದೋಷದ ದಿನಗಳಲ್ಲಿ ಅಂದರೆ ಅನುರಾಧ ನಕ್ಷತ್ರ ತ್ರಯೋದಶಿ ಇರೋದ್ರಿಂದ ನಾಳೆ ಪ್ರದೋಷದ ತಿಥಿ ತುಂಬಾ ಅನುಕೂಲ ಆಗುತ್ತೆ. ಅಂಥ ಗೋಧೂಳಿ ಸಮಯದಲ್ಲಿ ವಿಶೇಷವಾಗಿ ಪ್ರದೋಷ ಪೂಜೆಗಳನ್ನು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಶಿವನಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ. ಅದರಲ್ಲೂ ತಮ್ಮ ಕುಟುಂಬದ ಸಮೇತ ಇರೋಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಅಭಿಷೇಕ ಆಗ್ತಾ ಇರುತ್ತೆ. ಅಂದರೆ ಪಾರ್ವತಿ ದೇವಿ, ಸುಬ್ರಹ್ಮಣ್ಯ, ಗಣೇಶ, ನಂದಿ, ದೇವಗಣಗಳು, ಶಿವ ಎಲ್ಲರೂ ಇರೋಂಥ ಆ ಸಮಯದಲ್ಲಿ ನಾವು ಒಂದು ಪುಟ್ಟ ತಂತ್ರನ ಮಾಡ್ಕೊಬೋದು. ನಾವು ಆ ತಂತ್ರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಕುಟುಂಬದಲ್ಲೂ ಕೂಡ ನಾವು ಒಟ್ಟಾಗಿ ಎಲ್ಲ ಸದಸ್ಯರ ಜೊತೆ ಸುಖವಾಗಿ ಸಂತೋಷವಾಗಿ ಬಾಳೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ನಾಳೆ ವಿಶೇಷವಾಗಿ ಒಂದು ಅರಳಿ ಮರದ ಎಲೆನ ನೀವು ತಗೊಬೇಕಾಗುತ್ತೆ. ಆ ಅರಳಿ ಎಲೆಯ ಮೇಲೆ ನೀವು ಒಂದು ಸ್ವಲ್ಪ ಎಳ್ಳೆಣ್ಣೆನ ನೀವು ತಗೊಂಡು ಆ ಎಳ್ಳೆಣ್ಣೆಯಲ್ಲಿ ನೀವು ಏನು ಮಾಡಬೇಕು ಅಂದರೆ, ಕಣ್ಣಿಗೆ ಹಚ್ಚುವಂಥ ಕಾಡಿಗೆ ಇರುತ್ತಲ್ಲ, ಆ ಕಾಡಿಗೆನ ನೀವು ತಗೊಂಡು ಆ ಎಳ್ಳೆಣ್ಣೆಯಲ್ಲಿ ನೀವು ಕಲಸಿ ಅಲ್ಲಿ ಓಂ ಶಂ ಶನೇಶ್ಚರಾಯ ನಮಃ ಅಂತ ಹೇಳಿ ಆ ಎಲೆಯ ಮೇಲೆ ನೀವು ಬರೆದು ಅದನ್ನು ವಿಶೇಷವಾಗಿ ಶಿವಲಿಂಗದ ಮುಂದೆ, ಅಂದರೆ ನಾಳೆ ದಿನ ಪ್ರದೋಷ ಆಗೋ ಯಾವುದಾದ್ರೂ ಒಂದು ಶಿವಲಿಂಗದ ಮುಂದೆ ನೀವು ಪ್ರಾರ್ಥನೆ ಮಾಡಿ ಓಂ ಶಂ ಶನೇಶ್ವರಾಯ ಅಂತ ನೂರ ಎಂಟು ಸರಿ ನೀವು ಹೇಳಿ ಆ ಎಲೆಯಲ್ಲಿ ಬರೆದಿರೋಂಥ ಒಂದೇ ಒಂದು ಎಲೆ ಮೇಲೆ ನೀವು ಓಂ ಶಂ ಶನೇಶ್ವರಾಯ ಅಂತ ಬರೆದ್ಬಿಟ್ಟು ನೀವು ಯಾವುದಾದ್ರೂ ಪ್ರದೋಷ ನಡೀತಾ ಇರೋಂಥ ಶಿವಲಿಂಗದ ಹತ್ರ ನೀವು ಇಟ್ಟು ಬಂದಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಅಥವಾ ನಿಮ್ಮ ಸಂಕಟಗಳು, ಬಾಧೆಗಳು ನಿವಾರಣೆ ಆಗುತ್ತೆ. ಅಕಸ್ಮಾತು ನಿಮಗೆ ಶಿವಲಿಂಗದ ಹತ್ರ ಇಡೋಕ್ಕಾಗಲಿಲ್ಲ ಅಂತಂದರೆ ಶಿವನ ಮುಂದೆ ಇರುವಂಥ ನಂದಿ ವಿಗ್ರಹದ ಮುಂದೆನೂ ನೀವು ಆ ಎಲೆಯಲ್ಲಿ ಓಂ ಶಂ ಶನೇಶ್ವರಾಯ ಅನ್ನೋದು ಬರ್ದಿರೋಂಥ ಎಲೆನ ಇಟ್ಟು ನೀವು ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಬಂದು ಬರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ಅಭಿಷೇಕ ನಡೆಯುವಂಥ ಸಂದರ್ಭದಲ್ಲಿ ನೀವು ಶಿವನಿಗೆ ಹಾಲು, ಮೊಸರು, ಸಕ್ಕರೆ, ತುಪ್ಪ ಮತ್ತು ವಿಭೂತಿನ ನೀವು ತಗೊಂಡೋಗಿ ವಿಶೇಷವಾಗಿ ಅಭಿಷೇಕ ಮಾಡಿಸೋಂಥದ್ದು ಕೊಟ್ಟಿದ್ದೆ ಆದರೆ ನಿಮಗೆ ಯಾವುದೇ ರೀತಿಯ ಗ್ರಹ ಬಾಧೆಗಳಿಂದ ಬರ್ತಿರೋಂಥ ಸಮಸ್ಯೆಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ವಿಶೇಷವಾಗಿ ನೀವು ನಾಳೆ ದಿನ ಬಿಲ್ವಪತ್ರೆನ ನೀವು ತಗೊಂಡೋಗಿ ಅರ್ಚನೆ ಮಾಡಿಸೋದ್ರಿಂದನೂ ಕೂಡ ನಿಮಗಿರೋಂತಹ ಗ್ರಹ ಬಾಧೆಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಶನಿಯಿಂದ ಬರ್ತಿರೋಂಥ ಸಮಸ್ಯೆಗೆ ಈ ಕಣ್ ಕಪ್ಪು ಕಾಡಿಗೆ ಅಂದರೆ ಕಣ್ಣು ಕಪ್ಪಿನಿಂದ ನಾವು ಇದು ಈ ಪರಿಹಾರನ ಮಾಡ್ಕೊಬೋದು. ಏನಂದರೆ ಅಂದರೆ ಹತ್ತು ರೂಪಾಯಿ ಕೊಟ್ಟರೆ ನಿಮಗೆ ಕಣ್ಕಪ್ಪು ಕೊಡ್ತಾರೆ. ಆ ಕಪ್ಪು ಕಣ್ಕಪ್ಪನ್ನು ನೀವು ತೊಗೊಂಬಂದು ಒಂದೆರಡು ಡ್ರಾಪ್ ನೀವು ಎಳ್ಳೆಣ್ಣೆ ಹಾಕಿದಾಗ ಅದು ತೆಳುವಾಗುತ್ತೆ. ಅದನ್ನು ನೀವು ಕಲಿಸ್ಬಿಟ್ಟು ಆ ಅರಳಿ ಮರದ ಎಲೆ ಮೇಲೆ ನೀವು ಬರಿಬೇಕಾಗುತ್ತೆ. ಓಂ ಶಂ ಶನೇಶ್ವರಾಯ ಅಂತ ಬರೆದ್ಬಿಟ್ಟು ನೀವು ಅದನ್ನು ನೀವು ನಿಮ್ಮ ಮನಸ್ಸಲ್ಲಿ ಯಾವ್ಯಾವ ರೀತಿ ಸಮಸ್ಯೆಗಳಾಗ್ತಿದೆ, ಏನು ಸಮಸ್ಯೆ ಆಗ್ತಿದೆ, ಯಾವುದರಿಂದ ಸಮಸ್ಯೆ ನಿಮಗೆ ಅನ್ನಿಸ್ತಾ ಇದೆ ಅದನ್ನು ನೀವು ಹೇಳ್ಬಿಟ್ಟು ಶಿವಲಿಂಗದ ಹತ್ರ ಇಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ಪ್ರದೋಷದ ದಿನದಲ್ಲಿ ಈ ಪುಟ್ಟ ತಂತ್ರನ ನಾವು ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಗ್ರಹ ಬಾಧೆಗಳು ನಮಗೆ ಕಡಿಮೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾಳೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.